ಕಲ್ಯಾಣ ಕರ್ನಾಟಕದ ಕೇಂದ್ರ ಬಿಂದು ಕಲಬುರಗಿಯಲ್ಲಿ ಇಂದು ಕೋಲ್ಕತ್ತಾ ವೈದ್ಯಕೀಯ ವಿದ್ಯಾರ್ಥಿ ಕೊಲೆ ಖಂಡಿಸಿ ನಗರದ ಹೃದಯ ಭಾಗದಲ್ಲಿರುವ ಶ್ರೀ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದ ಬಳಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತು ಎಬಿವಿಪಿ ಹಾಗೂ ಹಿಂದೂಪರ ಸಂಘಟನೆಗಳು ಜಂಟಿಯಾಗಿ ಬೃಹತ್ ಪ್ರತಿಭಟನೆ ನಡೆಸಿದರು. ಕೊಲೆಗಾರನಿಗೆ ಆದಷ್ಟು ಬೇಗನೆ ಗಲ್ಲು ಶಿಕ್ಷೆ ನೀಡಬೇಕು, ಇಲ್ಲದಿದ್ದರೆ ಕಲಬುರಗಿ ಬಂದ್ಗೆ ಕರೆ ಕೊಡುವುದಾಗಿ ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆ ನೀಡಿದರು.
ಮುಂದಾದರೂ ಹೆಣ್ಮಕ್ಳಿಗೆ ಗೌರವ ಸಿಗಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇವೆ.
हाँ, बोलो बोलो, उधर से बात कीजिए, उधर से बात कीजिए आप।
ಕ್ರಮವನ್ನು ಕೈಗೊಳಿಸ್ಬೇಕಂತ ತಮ್ಮಲ್ಲಿ
ಏನು ಮೇಡಮ್? पेपर वाले, पेपर वाले उनको दो जरा। पेपर वाले आते क्या? सब लोग सब लोग रुको जरा।
ಅರ್ಜಿಯನ್ನು ಹಿಂದೆ ಹಿಂದೆ ಸದರಿ ಅರ್ಜಿಯನ್ನು ಮಾನ್ಯ ಸನ್ಮಾನ್ಯ ಶ್ರೀಮತಿ ದ್ರೌಪದಿ ದ್ರೌಪದಿ ಮುರ್ಮು ಗಣದೇವತೆ ರಾಷ್ಟ್ರಪತಿಗಳಿಗೆ ಸಲ್ಲಿಸಲಾಗುವುದು. ಈಗ ಎಲ್ಲರೂ ಈಗ ರಸ್ತೆ ಎಲ್ಲರೂ ಭಾಳ ಒದ್ದಾಗಿದೆ, ಎಲ್ಲರಿಗೂ ಭಾಳ ಅನುಕೂಲ ಅನಾನುಕೂಲ ಆಗ್ತಿದೆ. ನಾವು ಇಮಿಡಿಯೇಟ್ ಈ ರಸ್ತೆ ತೆರವು ಮಾಡ್ಬೇಕಂತ ನಾವು ಜಿಲ್ಲಾಧಿಕಾರಿ ಜಿಲ್ಲಾಡಳಿತ ಪರವಾಗಿ ಕೋರ್ತೀವಿ. ಪ್ಲೀಸ್ ಬಂದ್ ಮಾಡಿ.
एक घंटा रुकते।
अक्का बैठिए, एक दस मिनट बैठो आप लोग, वो लड़के लोग ले लेते बैनर।
देश की गद्दारों को, देश की गद्दारों को।
आप यहाँ पे रुको दीदी, आप इधर आइए जी, आप एक मिनट, इंदिरा इंदिरा का आप
सागर भाई थोड़ा हटो।
एक मिनट, गड़बड़ मत करो। हाँ आप वो फोटो ऊपर करो। हाँ सब, हाँ ये फोटो दीदी ऐसा।
ಬೇಕೇ ಬೇಕು, ಬೇಕೇ ಬೇಕು, देश के गद्दारों को, देश के गद्दारों को। We want, we want, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? देश के गद्दारों को, देश के गद्दारों को। भारत माता की, भारत माता की। ಬೇಕೇ ಬೇಕು. We want, we want.
Bajrangi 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 Bajrangi.
ಅಧ್ಯಕ್ಷರು ಶ್ರೀಮತಿ ಸುಮಂಗಲಾ ಚಕ್ರವರ್ತಿ ಮತ್ತು ದುರ್ಗಾವಾಹಿನಿ ಸಂಯೋಜಕಿ ಮೃಣಾಲ್ ಜಾಗೀರ್ದಾರ್ ಮತ್ತು ನಾವು ಮಾತೃಶಕ್ತಿ ಪ್ರಮುಖ ಶ್ವೇತಾ ಸರಾಫ್ ಅವರು ಹೇಳ್ತಾ ಇದ್ದೀವಿ. ಧನ್ಯವಾದಗಳು.
भारत माता की, भारत माता की।
ಕಾರ್ಯದರ್ಶಿ ಅಶ್ವಿನ್ ಕುಮಾರ್ ಡಿ ಇವರಿಗೆ ನಾವು ಸನ್ಮಾನ್ಯ ಶ್ರೀಮತಿ ದ್ರೌಪದಿ ಮುರ್ಮು, ಘನವೆತ್ತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆ, ನಮ್ಮ ವಿಷಯವೇನೆಂದರೆ ಕೋಲ್ಕತ್ತಾದಲ್ಲಿನ ಮಹಿಳೆಯರ ಮೇಲಿನ ದೌರ್ಜನ್ಯ, ಬಲಾತ್ಕಾರ ಮತ್ತು ಕೊಲೆಯ ಭೀಕರ ದುರ್ಘಟನೆ ಮತ್ತು ಇದೇ ತರಹದ ಅನೇಕ ದುರ್ಘಟನೆಗಳನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ನಾವೆಲ್ಲ ಹೆಣ್ಮಕ್ಳು ಸೇರಿದ್ದೀವಿ ಅಂದ್ರೆ ಅದು ಆ ಕಲ್ಕತ್ತಾದಲ್ಲಿ ಆ ಮಹಿಳೆಯ ಮೇಲೆ ಆಗಿದ್ದ ಅನ್ಯಾಯ, ಅತ್ಯಾಚಾರನೇ ಕಾರಣ ಅಂತ ಹೇಳ್ತೀನಿ. ಮತ್ತೆ ಇಲ್ಲಿ ನಾವು ಇಲ್ಲಿ ನಾವು ಈಗ ನಮ್ಮ ಮನವಿಯನ್ನು ಇಲ್ಲಿ ಸಲ್ಲಿಸಿದ್ದೇವೆ. ಈಗ ಮನವಿಯನ್ನು ನಾನು ಓದ್ತೇನೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇತ್ತೀಚೆಗಷ್ಟೇ ಕಲ್ಕತ್ತಾದಲ್ಲಿ ಟ್ರೈನಿ ವ್ಯಕ್ತಿ ಮೇಲೆ ನಡೆದಂತಹ ಬಲಾತ್ಕಾರ ಮತ್ತು ಕೊಲೆಯಂತಹ ಪೈಶಾಚಿಕ ಕೃತ್ಯ ಮಾನವ ಕುಲಕ್ಕೆ ಕಪ್ಪು ಬೆಳೆದಂತಿದೆ, ಹೇಸಿಗೆ ತರುವಂತಹ ಕೃತ್ಯವಾಗಿದೆ. ಕಲ್ಕತ್ತಾದಲ್ಲಿ ಮೊದಲು ಸಂದೇಶ್ ಖಾಲಿಯಲ್ಲಿ ಲೋಕಸಭೆ ಚುನಾವಣೆಗಿಂತ ಮುಂಚೆ ಹಿಂದೂ ಮಹಿಳೆಯ ಮೇಲೆ ಬಲಾತ್ಕಾರದ ಘಟನೆ ಜನರಲ್ಲಿ ಇನ್ನೂ ನೆನಪಿನಿಂದ ಅಳಿಸಿ ಹೋಗುವ ಮುಂಚೆ ಇದು ಮತ್ತೊಂದು ಘಟನೆಯಾಗಿದೆ. ಇಂಥ ಎಷ್ಟು ಘಟನೆಗಳಾಗಿದಾವೆ ನಮಗೆ ಗೊತ್ತಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಮುಖ್ಯಮಂತ್ರಿಗಳು ಮಹಿಳೆ ಆಗಿದ್ದುಕೊಂಡು ಅಲ್ಲಿಯ ಮಹಿಳೆಯರ ಮೇಲೆ ಈ ರೀತಿಯ ಅಮಾನವೀಯ ಘಟನೆಗಳು.
ನಡೆಯುತ್ತಿವೆ. ಇದು ಸನಾತನ ವಿರೋಧಿಗಳ ಯೋಜನೆ ಷಡ್ಯಂತ್ರವಾಗಿದ್ದು, ಬಲಾತ್ಕಾರಗಳು ಹಿಂದೂ ಮಹಿಳೆಯರ ಮೇಲೆ ಮಾತ್ರ ನಡೆಯುತ್ತಿವೆ. ಇದನ್ನು ನೋಡಿ ಮಮತಾ ಬ್ಯಾನರ್ಜಿ ಅವರು ಮೌನವಾಗಿರುವುದು ಅವರ ಆಡಳಿತದ ಮೇಲೆ ಹಿಡಿತವಿಲ್ಲ ಎಂದು ತೋರಿಸುತ್ತದೆ. ಅವರು ಸಹ ಹಿಂದೂ. ಹೀಗೆ ಮಹಿಳೆಯರು ಕಟ್ಟ ವಿರೋಧಿಯಾಗಿದ್ದಾರೆ. ಸ್ವತಃ ತಾನು ಮುಖ್ಯಮಂತ್ರಿಯಾಗಿದ್ದು ಚುರುಕಾಗಿ ತೀವ್ರಗತಿಯಿಂದ ವಿಚಾರಣೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸುವುದು ಬಿಟ್ಟು ತಾವಲ್ಲಿ ಮೆರವಣಿಗೆ, ಪ್ರತಿಭಟನೆ, ಡಾಂಬಿಕ ಆಚರಣೆ ಮಾಡುತ್ತಿದ್ದಾರೆ. ಇದಕ್ಕೆಲ್ಲ ನಾವು ವಿರೋಧಿಸುತ್ತೇವೆ. ಇಲ್ಲಿಯವರೆಗೆ ನಡೆದಂತಹ ಮಹಿಳೆಯರ ಮೇಲಿನ ದೌರ್ಜನ್ಯಗಳು, ವಿಶೇಷವಾಗಿ ಹಿಂದೂ ಮಹಿಳೆಯರ ಮೇಲೆ ನಡೆದಂತಹ ದಾಳಿಗಳನ್ನು, ಯಾವುದೇ ಮಹಿಳೆ ಮೇಲೆ ಇರಲಿ, ಹಿಂದೂ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಮಹಿಳೆ ಮೇಲೆ ದೌರ್ಜನ್ಯ ನಡೆದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಪ್ರತಿಭಟಿಸ್ತಾ ಇದ್ದೀವಿ. ಇದಕ್ಕಾಗಿ ಇದಕ್ಕೆ ಕೇಂದ್ರ ಸರ್ಕಾರ ಮತ್ತು ಮಾನವತಾ ವಿರೋಧಿ, ಮಹಿಳಾ ವಿರೋಧಿ, ಹಿಂದೂ ವಿರೋಧಿ ಮತ್ತು ಮಮತಾ ಬ್ಯಾನರ್ಜಿ ಸರ್ಕಾರವನ್ನು ಕಿತ್ತು ಬಿಸಾಕಿ ರಾಷ್ಟ್ರಪತಿ ಶಾಸನ ತರಬೇಕೆಂದು ನಮ್ಮ ಕೋರಿಕೆ ಮತ್ತು ಗಂಭೀರವಾಗಿ ಕೇಂದ್ರ ಸರ್ಕಾರಕ್ಕೆ ಹೇಳ ಬಯಸುತ್ತೇವೆ. ಇದು ನಮ್ಮ ಮನವಿ. ನಮ್ಮ ವಿಶ್ವಾಸಿಗಳು.
ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice. We want
ಅನ್ಯಾಯ, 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 ಅಯ್ಯಯ್ಯೋ, ಅಯ್ಯಯ್ಯೋ.
We want justice. We want justice. We want justice. ಅನ್ಯಾಯ, ಅನ್ಯಾಯ. ಅನ್ಯಾಯ, ಅನ್ಯಾಯ. We want justice. We want justice. देश की गद्दारों को, देश की गद्दारों को ಅನ್ಯಾಯ, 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 ಅಯ್ಯಯ್ಯೋ, ಅಯ್ಯಯ್ಯೋ.